ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ 78ನೇ ವರ್ಷದ ಬ್ರಿಟಿಷರ ಆಡಳಿತದಿಂದ ಮುಕ್ತಿ ಸಿಕ್ಕಿದ ದಿನದ ಶುಭಾಶಯಗಳು. ಅದರ ಜೊತೆಗೆ ಬ್ರಿಟಿಷರ ಆಡಳಿತದಿಂದ ಕುತಂತ್ರದಿಂದ ಭಾರತ ಎರಡು ಭಾಗ ಆದ ಅಶುಭಾಶಯಗಳನ್ನು ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ನಾನು ನೋಡ್ದಂಗೆ ತುಂಬ ಜನ ಭಾರಿ ಖುಷಿಯನ್ನು ಪಡ್ತಾ ಇದ್ದಾರೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂತು ಅಂತ. ಆಮೇಲೆ ಈ ತುಂಬ ಜನದ ಮೈಂಡ್ ಸೆಟ್ನ ಈ ನಮ್ಮ ರಾಜಕಾರಣಿಗಳು ಯಾವ ರೀತಿ ಮಾಡಿಟ್ಟಿದ್ದಾರೆ ಅಂದರೆ, ಭಾರತದ ಸ್ವಾತಂತ್ರ್ಯವನ್ನು ಸಂಭ್ರಮ ಮಾಡೋಕ್ಕೆ ಯಾರ ಜೊತೆ ಕಂಪೇರ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂದರೆ, ಅದೊಂದು ಒಂದು ರೀತಿಯಾದಂತಹ ಒಂದು ಕೀಳು ಮನಸ್ಥಿತಿ. ಕಂಪೇರ್ ಮಾಡಬಾರ್ದು ಅನ್ನೋದು ನಮ್ಮ ಭಾರತದ ಲಾ. ಅದರಲ್ಲಿ ಈ ನಮ್ಮ ರಾಜಕೀಯ ವ್ಯವಸ್ಥೆಯಲ್ಲಿ ಹೆಂಗೆ ಅಂದರೆ, ನಮ್ಮ ಭಾರತವನ್ನು ಪಾಕಿಸ್ತಾನ ಜೊತೆ ಕಂಪೇರ್ ಮಾಡ್ಕೊಂಡು ಭಾರಿ ಖುಷಿ ಪಡ್ಕೊಂಡು ಏನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ವಿಕೃತವಾಗಿ ಸಂತೋಷ ಪಡುವ ಕೆಲವೊಂದು ಮನಸ್ಥಿತಿಗಳು ನಮ್ಮ ದೇಶದಲ್ಲಿದ್ದಾವೆ. ಓಕೆ, ಪಡಲಿ ಬಿಡಿ, ಅವರವರ ಇಚ್ಛೆಗನುಸಾರ ಅವರು ಖುಷಿ ಪಡೋದಕ್ಕೆ ಅವರೆಲ್ಲ ಅರ್ಹತೆಗಳು ಇದ್ದಾವೆ ಲಾ ಆಫ್ ನೇಚರಲ್ಲಿ. ಆದರೆ ನಾನು ಹೇಳೋದು, ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು? ನೀವು ನೋಡಿ, ನಮ್ಮ ಶಂಕರ್ ನಾಗ್ ಅವರು ಒಂದು ಸಾಂಗ್ ಇದೆ, ಅದೇ ನೋಡಿ ಸ್ವಾಮಿ ನಾವಿರೋದು ಈಗೇನೋದ್ರಲ್ಲಿ ನನಗೆ ಪ್ರೆಸಿಡೆಂಟ್ ಆಗಬೇಕು ಅನ್ನೋ ಆ ದೇಹ ಇದೆ, ಏನು ಗೇಹ ಅಥವಾ ಏನೋ ಆಗಬೇಕು ಅನ್ನೋ ಆಸೆ ಇದೆ, ಆದರೆ ಪ್ರೈಮ್ ಮಿನಿಸ್ಟರ್ ಆಗೋಕ್ಕಾಗಲ್ಲ, ಯಾಕೆ ಅಂದರೆ ಅದು ಒಂದು ಫ್ಯಾಮಿಲಿಗೆ ಸೀಮಿತ ಆಗಿದೆ ಅಂತ ಅವ್ರದ್ದೊಂದು ಸಾಂಗಲ್ಲಿದೆ. ಅರೆ ನೋಡಿ ಸ್ವಾಮಿ ಸಾಂಗ್ ಇದೆಯಲ್ಲ, ಸಾಂಗ್ ಲಿರಿಕ್ಸ್ ಕೇಳಿ ನಿಮ್ಗೆ ಅರ್ಥ ಆಗುತ್ತೆ ನಮ್ಮ ವ್ಯವಸ್ಥೆ ಅವತ್ತಿನ ಕಾಲಕ್ಕೆ ಹೆಂಗಿತ್ತು ಅಂತ. ಹಾಗೆ ಸ್ವಾತಂತ್ರ್ಯ ಯಾರಿಗೂ ಬಂದಿಲ್ಲ ಸ್ವಾಮಿ. ಹೇಳಿ ಸ್ವಾಮಿ, ಎಲ್ಲಿ ಬಂದಿದೆ, ಯಾರಿಗೆ ಬಂದಿದೆ ಅಂತ. ಈಗ ನೀವು ಕೆಲವೊಂದಷ್ಟು ಜನ ಹೇಳ್ಕೊಂಡು ಓಡಾಡ್ತಾರೆ, ಕೆಲವೊಂದು ಈಗ ರಾಜಕೀಯ ಪಕ್ಷ ಬದಲಾಗಿದ್ದಕ್ಕೆ ಈಗ ಸ್ವಾತಂತ್ರ್ಯ ಎಲ್ಲಿ ಬಂದಿದೆ ಸ್ವಾಮಿ? ಸ್ವಾತಂತ್ರ್ಯ ಎಲ್ಲಿ ಬಂದಿದೆ? ಇವತ್ತು ಯಾರೋ ಒಬ್ಬ ಮಿಡ್ಲ್ ಕ್ಲಾಸ್ ವ್ಯಕ್ತಿ ರಿಟೈರ್ಡ್ ಆದಮೇಲೆ ಅವನು ಪೆನ್ಷನ್ ತೊಗೋಬೇಕು ಅಂದರೆ ತಾಲೂಕು ಆಫೀಸಲ್ಲೋ ಅಥವಾ ಈ ರೆವೆನ್ಯೂ ಡಿಪಾರ್ಟ್ಮೆಂಟೋ ಎಲ್ಲೋ ಹೋಗಿ ಅಲ್ಲಿ ಲಂಚ ಕೊಡಬೇಕು, ಅವ್ನ ಕೆಲಸ ಫೈಲ್ ಮೂವ್ ಆಗಲ್ಲ. ಸೈಟ್ ರಿಜಿಸ್ಟರ್ ಮಾಡ್ಸೋಕೆ ಹೋಗ್ತೀರಾ, ಎ ಖಾತೆ ಬಿ ಖಾತೆ ಯಾವ ಖಾತೆ ಆಗಿರಲಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಪಾಪ ಒಂದು ಮನೆ ಕಟ್ಕೊಬೇಕು ಅನ್ನೋ ಆಸೆಲಿ ಅವನು ರಿಟೈರ್ಡ್ ಆಗಿರೋ ದುಡ್ಡು, ರಿಟೈರ್ಮೆಂಟ್ ಗಂಟ ಕೂಡಿಕ್ಕಿರೋ ದುಡ್ಡು ತೊಗೊಂಡೋಗಿ ಸೈಟ್ ತೊಗೊಂಡ್ರೆ ಆ ರಿಜಿಸ್ಟರ್ ಮಾಡ್ಸೋಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಲಂಚ ಕೊಡಬೇಕು. ಎಲ್ಲಿದೆ ಸ್ವಾಮಿ ಸ್ವಾತಂತ್ರ್ಯ? ಯಾರಿಗೆ ಬಂತು? ಹಾಂ, ಅಲ್ಲೋಗಿ ಕನ್ಸ್ಟ್ರಕ್ಷನ್ ಅಂತ ಮಾಡ್ತಾರೆ, ರೋಡ್ ಕನ್ಸ್ಟ್ರಕ್ಷನ್ ಆ ಕನ್ಸ್ಟ್ರಕ್ಷನ್ ಅಂತ ಹೇಳ್ತಾರೆ ಸ್ವಾಮಿ. ಅಲ್ಲಿ 20-30% ಕಮಿಷನ್ ಹೊಡಿತಾರೆ, 3 ತಿಂಗಳು ಆಲೆ ಕಿತ್ತೋಗಿರ್ತಾರೆ ರೋಡು. ಆ ಬ್ರಿಟಿಷ್ ಕಾಲದಲ್ಲಿ ಕಟ್ಸಂಥ ಎಷ್ಟೋ ಸೇತುವೆಗಳು ಇವತ್ತಿಗೂ ಚೆನ್ನಾಗಿದ್ದಾವೆ. ನಮ್ದು ಈ ಗೊರಗುಂಟೆಪಾಳ್ಯ ಸೇತುವೆ 10 ವರ್ಷನೂ ಬರಲಿಲ್ಲ, ಆ ಫ್ಲೈಓವರು ಆಲೇ ರಿಪೇರಿ ಮಾಡೋಕೆ 6 ತಿಂಗಳು ಬ್ಲಾಕ್ ಮಾಡಿದರು. ಇದು ನಮ್ಮ ಸ್ವಾತಂತ್ರ್ಯ. ಏನು ಸ್ವಾಮಿ ಸ್ವಾತಂತ್ರ್ಯ ಅಂದರೆ?
ಸ್ವಾಮಿ, ಭಾರತಕ್ಕೆ ಯಾರೂ ಸ್ವಾತಂತ್ರ್ಯ ಕೊಡೋ ಅಷ್ಟು ದೊಡ್ಡೋರು ಯಾರೂ ಇಲ್ಲ ಸ್ವಾಮಿ. ಯಾಕೆ ಗೊತ್ತಾ ಸ್ವಾಮಿ? ನಿಮ್ಮ ಹಿಸ್ಟ್ರಿನ ನೀವು ತೆಗೆದು ನೋಡಿ, ನೀವು ಯಾರು, ನಾನು ಸೇರಿಸ್ದಂಗೆನೆ ನಾವು ಓದಿರೋದು ಯಾವುದು ಹಿಸ್ಟ್ರಿನೇ ಅಲ್ಲ, ಅದೆಲ್ಲ ಫೇಕ್. ಈ ಕೆಲವೊಂದು ಈ ರಾಜಕೀಯ ನಾಯಕರುಗಳು ಅವರ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಈ ಕೆಲವೊಂದು ಸೋ ಕಾಲ್ಡ್ ಬುದ್ಧಿಜೀವಿಗಳು ಅನ್ನೋರು ಅನ್ನಿಸ್ಕೊಂಡವ್ರನ್ನ ಹಿಡ್ಕೊಂಡು ಅವ್ರಿಗೆ ಹೆಂಗೆ ಬೇಕಂಗೆ ತಿದ್ದುಪಡಿ ಮಾಡ್ಕೊಂಡು ಬರ್ಕೊಂಡು, ಯಾರನ್ನ ಹೀರೋ ಬೇಕು ಅವ್ರನ್ನ ಹೀರೋ ಮಾಡಿಕೊಂಡ್ರು, ಯಾರು ವಿಲನ್ ಬೇಕು ಅವ್ರನ್ನ ವಿಲನ್ ಮಾಡಿಕೊಂಡು ಒಂದು ಪಿಕ್ಚರ್ ಸ್ಟೋರಿ ಬರ್ದಂಗೆ ಸ್ಟೋರಿ ಮಾಡಿ ಹಿಸ್ಟ್ರಿ ಅಂತ ಬರೆದು ನಮ್ಮ ಬುಕ್ಕಲ್ಲಿ ಓದಿಸಿದ್ದಾರೆ ಸ್ವಾಮಿ. ನಿಮಗೆ ನಿಜವಾದ ಭಾರತದ ಸ್ವಾತಂತ್ರ್ಯ ಸಿಗಬೇಕು ಅಂದರೆ 1947ಅಲ್ಲ, ಬ್ರಿಟಿಷವರು ನಮ್ಮ ದೇಶಕ್ಕೆ ಬರೋಕ್ಕಿಂತ ಮುಂಚೆ ಇದ್ದಿದ್ದು ಹಿಸ್ಟ್ರಿ ಓದಿ ಸ್ವಾಮಿ. ನಿಮಗೆ ನಿಮ್ಮ ದೇಶದ ಮೇಲೆ ಹೆಮ್ಮೆ ಅಲ್ಲ, ಕಣ್ಣಲ್ಲಿ ನೀರು ಹಾಕ್ತೀರ ನೀವು. ಯಾಕೆ ಅಂದರೆ ಅಂಥ ದೇಶ ನಂದು. ಬುದ್ಧ, ಮಹಾವೀರ, ಸ್ವಾಮಿ ವಿವೇಕಾನಂದ ಎಂತೆಂಥವ್ರು ಇದ್ದಾರೆ ಸ್ವಾಮಿ, ತಿಳ್ಕೊಳ್ಳಿ ಸ್ವಾಮಿ, ಅವ್ರ ಬಗ್ಗೆ ಓದಿ ಸ್ವಾಮಿ. ಇವತ್ತು ಯಾರೋ ಪುಡ್ಗೋಸಿ ಯಾರ್ದೋ ಯಾರ್ದೋ ಹೆಸರುಗಳು ಹಾಕ್ಕೊಂಡು ಮೆರ್ಕೊಂಡು ಆ ಅಂಧಕಾರದಲ್ಲಿ ಮುಳುಗಿ ರಾಜಕೀಯ ಈ ವ್ಯಕ್ತಿ ಪೂಜೆ ಅನ್ನೋದನ್ನು ಬಿಡ್ರಿ ಸ್ವಾಮಿ. ಫಸ್ಟು ನಮ್ಮ ಭಾರತದ ಕಲ್ಚರ್ ಎಲ್ಲ ಈ ವ್ಯಕ್ತಿ ಪೂಜೆ. ಯಾಕೆ ಗೊತ್ತಾ? ಇಲ್ಲಿ ಯಾವುದು ಶಾಶ್ವತ ಇಲ್ಲ ಅಂತ ಯಾವತ್ತು ಭಾರತ ಹೇಳೋದು. ಭಾರತದ ಧರ್ಮ ಅಂದರೆ ಸನಾತನ ಧರ್ಮ. ಸನಾತನ ಧರ್ಮ ಅಂದರೆ ಹೇಗೇನಲ್ಲಿ ಬಂದ್ಬಿಟ್ಟು ಹಿಂದೂಯಿಸಮ್ಮು ಅದು ಇದು ಅಂತ ಮಿಕ್ಸ್ ಮಾಡ್ಕೊಂಡು ಅಲ್ಲಿ ಮತ್ತೆ ನಿಮ್ದು ಈ ಇಜಮ್ ಗಿಜಮ್ ತರಬೇಡಿ ಇಲ್ಲಿ. ಏನಕ್ಕೆ ಅಂತಂದರೆ ಭಾರತದ ಸನಾತನ ಧರ್ಮ ಅಂದರೆ ಅದು ಮನುಷ್ಯರನ್ನ ಸೃಷ್ಟೀಕರಿಸಿರುವಂಥ ಧರ್ಮ ಅಲ್ಲ. ಸನಾತನ ಅಂದರೆ ಎಟರ್ನಲ್, ಅಂದರೆ ಯಾವತ್ತಿಗೂ ಎಂದೆಂದಿಗೂ ಈ ಸೃಷ್ಟಿ ಇರೋವರೆಗೂ ಇರೋವಂಥದ್ದು, ಅದಕ್ಕೆ ಕೊನೆ ಇಲ್ಲ. ಸನಾತನ ಧರ್ಮ ಅಂದರೆ law of nature, not the man made community, not the sector created by some big people. Okay, ಹಾಗಾಗಿ ಆ ಲಾ ಆಫ್ ನೇಚರ್ ಅಂದರೆ ಯಾವ ಥರ ವರ್ಕ್ ಆಗುತ್ತೆ, ಅದ್ರದ್ದು ಏನು, ಲಾ ಆಫ್ ಕರ್ಮ ಏನು, ಲಾ ಆಫ್ ಯೂನಿವರ್ಸ್ ಏನು, ಇದೆಲ್ಲ ತಿಳಿಬಿಟ್ರೆ ಸ್ನೇಹಿತರೆ ನೀವು ಇದನ್ನೆಲ್ಲ ಇಡೀ ಪ್ರಪಂಚಕ್ಕೆ ಸಾರಿ ಸಾರಿ ಹೇಳಿದಂಥ ದೇಶ ನನ್ನದು. ಇಡೀ ಪ್ರಪಂಚ ಕಗ್ಗತ್ತಲಲ್ಲಿ ಮುಳುಗಬೇಕಾದ್ರೆ ಆಗ ಎಲ್ಲರಿಗೂ ಬೆಳಕು ಕೊಟ್ಟಂಥ ದೇಶ ನನ್ನದು. 2500 ವರ್ಷದ ಹಿಂದೆ ಗೌತಮ ಸಿದ್ಧಾರ್ಥ ಅನ್ನೋ ಒಬ್ಬ ಮಹಾಪುರುಷ ನನ್ನ ದೇಶದಲ್ಲಿ ಜನಿಸಿ ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೆ ಇರುವ ಪ್ರತಿಯೊಂದು ವಿಷಯವನ್ನು ವೈಜ್ಞಾನಿಕವಾಗಿ, ಇವತ್ತೇನು ನಾವು ಮೊಬೈಲ್ ಯೂಸ್ ಮಾಡ್ತಾ ಇದ್ದೀವಿ, ಇವತ್ತೇನು ನಾವು ಕಂಪ್ಯೂಟರ್ ಯೂಸ್ ಮಾಡ್ತಾ ಇದ್ದೀವಿ, ಇವತ್ತೇನು ಮೆಡಿಕಲ್ ಸೈನ್ಸು ನಡೀತಾ ಇದೆ, ಇವತ್ತೇನು ಇಂಗ್ಲೀಷ್ ಮೆಡಿಸನ್ನು, ಸ್ಕ್ಯಾನಿಂಗ್ ಮಿಷನ್ ಎಲ್ಲ ಇದೆ, ಇದ್ರ ಬಗ್ಗೆ ಎಲ್ಲ 2.5 ವರ್ಷದ ಹಿಂದೆ ಪೂರ್ತಿ ಪಿನ್ ಟು ಪಿನ್ನು ಹೇಳ್ಕೊಟ್ಟಂಥ, ಇಡೀ ಪ್ರಪಂಚಕ್ಕೆ ಸಾರಿದಂತಹ ದೇಶ ನನ್ನದು. ಅವತ್ತಿನ ಕಾಲಕ್ಕೆ ನಮ್ಮ ನಲಂದ, ತಕ್ಷಶಿಲಾ ಅಂತ ಯೂನಿವರ್ಸಿಟಿಗಳನ್ನ ಇಟ್ಕೊಂಡು ಫಾರಿನ್ ದೇಶಗಳಿಂದ ಅವ್ರಿಗೊಂದು ಎಲಿಜಿಬಿಲಿಟಿ ಸಿಗಬೇಕು ಅಂದರೆ ಭಾರತದ ನಳಂದ ಯೂನಿವರ್ಸಿಟಿ, ತಕ್ಷಶಿಲಾ ಯೂನಿವರ್ಸಿಟಿಲಿ ಯಾವುದೋ ಒಂದು ಅವರೊಂದು ಸ್ಟಡಿ ಮಾಡಿ ಇಲ್ಲಿ ಆಚಾರ್ಯಗಳ ಹತ್ರ ಒಂದು ಸರ್ಟಿಫಿಕೇಟ್ ತೊಗೊಂಡೋದ್ರೆ ಅವ್ರಿಗೆ ಅಲ್ಲಿ ಆ ದೇಶಗಳಲ್ಲಿ ಒಂದು ಮಾನ್ಯತೆ ಸಿಗ್ತಾಯಿತ್ತಂತೆ. ಆ ಪರಿಸ್ಥಿತಿ ಇವತ್ತು ಇದ್ದಿದ್ದಂಥ ದೇಶ ನಂದು. ಈ ದೇಶಕ್ಕೆ ಯಾರೋ ಪುಟಗೋಸಿಗಳು ಬಂದಿದ್ದೇನಕ್ಕೆ ಅವರು ಬಂದಿದ್ದೇನೋ ಈ ಮೆಣಸಿನ ಕಾಳು ಅವೇನೇನೋ ಏನೇನೋ ಯಾವುದಕ್ಕೋ ಏನೇನೋ ಹೇಳ್ತಾರೆ, 108 ಕತೆ ಹೇಳ್ತಾರೆ ಸ್ವಾಮಿ. ಬೇಡ ಅದು. ಹಿಂಗೆ ಅವ್ರು ಯಾರೋ ದೇಶ ಆಳ್ಬೇಕು ಅಂತ ಬರಲಿಲ್ಲ ಸ್ವಾಮಿ. ಅವ್ರು ಬಂದಿದ್ದು ಏನೋ ಈಗ ನಾವು ಟೂರ್ ಹೋಗಲ್ಲ ಸ್ವಾಮಿ, ಈಗ ಅಮೆರಿಕಕ್ಕೆ ಹೋಗ್ತೀವಿ, ಜಪಾನ್ಗೆ ಹೋಗ್ತೀವಿ. ನಾನು ಮೊನ್ನೆ ಬ್ಯಾಂಕಾಕ್ ಹೋಗಿದ್ದೆ. ಹಾಗೆ ಹಿಂಗೆ ಹೋಗಿದಾಗ ಅಲ್ಲಿ ನೋಡಿದಾಗ ಜಾಗ ಏನೋ ಸಖತ್ ಅನ್ಸುತ್ತೆ. ಬಟ್ ಅವ್ರು ಬಂದಾಗ ಅವ್ರಿಗೆ ಇಷ್ಟ ಆಗಿ ಅವರಲ್ಲೇ ಉಳ್ಕೊಂಡ್ರು. ಈಗ ನಾವ್ ಹೆಂಗೆ ಈಗ ನೋಡಿ, ಈಗ ಜಮ್ಮು ಕಾಶ್ಮೀರದಿಂದ ಹಿಡಿದು ತಮಿಳ್ನಾಡು ರಾಮೇಶ್ವರಂ ತನಕನೂ ಬೆಂಗಳೂರಿಗೆ ಬಂದು ಜನ ಜೀವನ ಮಾಡ್ತಾವ್ರೆ. ಇಷ್ಟ ಆಗುತ್ತೆ ಈ ಜಾಗ ಅವ್ರಿಗೆ, ಇಲ್ಲೇ ಉಳ್ಕೋತಾರೆ. ಇಲ್ಲೇನೋ ಒಂದಷ್ಟು ರಿಸರ್ಚ್ ಮಾಡ್ತೀನಿ, ಅದು ಮಾಡ್ತೀನಿ ಅಂತ ಉಳ್ಕೊಂಡು ಉಳ್ಕೊಂಡು ಕೊನೆಗೆ ಅವರು ಅವ್ರ ಕಡೆಯವ್ರು ಅವ್ರ ಅಣ್ಣ ತಮ್ಮಂದಿರು ನೆಂಟರುಗಳೆಲ್ಲ ಕರ್ಕೊಂಬಂದು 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 ಕೂಡ ಹಾಕೊಂಡು ಇಲ್ಲಿಗೆ ಬೆಂಗಳೂರೇ ನಮ್ಮದು ಅಂತಾರೆ. ಇದೇ ಪರಿಸ್ಥಿತಿ ಅವತ್ತು ನಮ್ಮ ದೇಶದ ಲೆವೆಲಲ್ಲಿ ಆಯಿತು. ಬ್ರಿಟಿಷರು ಬಂದರು, ಇಲ್ಲ ನೋಡಿದ್ರು, ಇಲ್ಲಿ ಒಳಗಡೆ ಇರೋ ತೂತುಗಳೆಲ್ಲ ನೋಡಿದ್ರು, ಓ ಈ ನನ್ನ ಮಕ್ಳು ಇವ್ರ ಜಾತಿಲಿ ಪಾತಿನ ಕಿತ್ತಾಡ್ತವ್ರು, ಇವ್ರ ವೀಕ್ನೆಸ್ನ ತಿಳ್ಕೊಂಡ್ರು, ಎಜುಕೇಷನ್ ಸಿಸ್ಟಮ್ ಬಗ್ಗೆ ತಿಳ್ಕೊಂಡ್ರು, ಎಲ್ಲನೂ ಬುಡದಿಂದ ನಾಶ ಮಾಡ್ತಾ ಬಂದರು. ನಾವು ಇವತ್ತಿಗೂ ಬ್ರಿಟಿಷವ್ರು ಬಂದರು, ಮೊಘಲರು ಬಂದರು, ಅವ್ರು ಬಂದರು. ಸ್ವಾಮಿ ಬಂದಿದ್ದೆಲ್ಲ ಸರಿ ಸ್ವಾಮಿ, ಅವ್ರು ಬಂದ ಮೇಲೆ ಅವ್ರ ತಾವು ಆಳಿಸ್ಕೊಂಡವರು, ಅವ್ರ ತಾವು ಜೀತದ್ದಕ್ಕೆ ಮಾಡೋಕೆ ರೆಡಿ ಆದವ್ರು ನೀವಲ್ಲ ಸ್ವಾಮಿ. ನಿಮ್ಮ ಮೆಂಟಾಲಿಟಿಲಿ ಸ್ವಾಮಿ, ನೀವು ಯಾಕೆ ಸ್ವಾಮಿ ಫೈಟ್ ಬ್ಯಾಕ್ ಮಾಡಲಿಲ್ಲ? ಕಾಡಲ್ಲಿ ಹುಲಿನೂ ಇರುತ್ತೆ, ಜಿಂಕೆನೂ ಇರುತ್ತೆ. ಹುಲಿ ಹೊಟ್ಟೆ ಹಸ್ದಾಗ ಮಾತ್ರ ಹೋಗೋದದು. ಈಗ ಮನುಷ್ಯನ ಥರ ಹೊಟ್ಟೆ ತುಂಬಿದ್ರು ಇನ್ನೂ ನಂಗೆ ಬೇಕು, ನಮ್ಮ ಮೊಮ್ಮಕ್ಕಳು ಮರಿ ಮೊಮ್ಮಕ್ಳಿಗೆಲ್ಲ ಬೇಕು ಅಂತ ಹೋಗೋದಿಲ್ಲ ಹುಲಿ. ಹೊಟ್ಟೆ ತುಂಬಿದಾಗ ಪಕ್ಕದಲ್ಲೇ ಬಂದು ಜಿಂಕೆ ಮಲಗಿದ್ರು ತಿನ್ನೋಕ್ಕಿಲ್ಲ ಅದು. ತಿಳ್ಕೊಳ್ಳಿ, ಅದು ಲಾ ಆಫ್ ನೇಚರ್. ಅದು ಲಾ ಆಫ್ ನೇಚರ್ಗೆ ಅಲೈನಾಗಿ ಬದುಕ್ತಾ ಇರುತ್ತೆ ಹುಲಿ. ಮನುಷ್ಯ ಹಂಗೆ ಬದುಕ್ತಾ ಇಲ್ಲ. ಮನುಷ್ಯ ಈ ಐದು ಅವನ ಕಾಮ, ಕ್ರೋಧ, ಮೋಹ, ಮದ, ಮತ್ಸರದ ತುಂಬಿ ಅವನೇ ಅವನು ಅವನೇ ನಾಶ ಮಾಡ್ಕೊಂತವನೇ. ಬೇರೆಯವ್ರು ಯಾರು ನಾಶ ಮಾಡೋದು ಬೇಡ ಅವನು. ಹಂಗೆ ನಮ್ಮ ಭಾರತ ನಾಶ ಮಾಡಿದವರು ನಮ್ಮ ಭಾರತೀಯರೇ, ಯಾರೋ ಬಂದು ನಾಶ ಮಾಡಲಿಲ್ಲ. ಹಂಗಾಗಿ ಫಸ್ಟಿಗೆ ಬ್ಲೇಮ್ ಮಾಡೋದು ಬಿಡಿ. ಜಪಾನ್ ಅಮೆರಿಕದವರು ಬಾಂಬೆ ಅಂತ ಅಮೆರಿಕದವ್ರು ಇನ್ನೂ ಬ್ಲೇಮ್ ಮಾಡೋಕೆ ಕೂತಿದ್ದಾರೆ. ಇವತ್ತು ಅಮೆರಿಕದವ್ರು ಒಂದು ಒಳಗಡೆ ಹೋಗಿ ಯಾವುದೋ ಒಂದು ಐಟಮ್ ಸೇಲ್ ಮಾಡೋಕ್ಕಾಗಲ್ಲ ಬಂತಲ್ಲಿ. ಹಂಗೆ ಫಸ್ಟು ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋಣ ಸ್ವಾಮಿ. ನಾವು ಬದಲಾದರೆ, ನನ್ನ ಮನೆ ಉದ್ಧಾರ ಆದರೆ, ನಾನು ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ, ನಾನು ಜೀವನದಲ್ಲಿ ಮುಂದೆ ಬಂದರೆ, ನಾನು ನಾಲ್ಕು ಜನ ಸಹಾಯ ಮಾಡುವ ಸ್ವಾಮಿ.
ಅದೇ ಥರ ದೇಶನೂ ಅಷ್ಟೇ. ಈಗ ನನ್ನಂತೂ ನಾನು ಉದ್ಧಾರ ಆಗಿ ನಾನು ನಾಲ್ಕು ಜನ ಸಹಾಯ ಮಾಡಿ ಅವ್ರು ಉದ್ಧಾರ ಮಾಡಿದ್ರೆ ಅವನ ನಾಲ್ಕು ಜನ ಮಾಡಿ ಹಿಂಗೆ ಒಂದು ದೇಶ ಸದೃಢ ದೇಶ ಆಗಬೇಕು ಅಂದರೆ ಅಲ್ಲಿರುವ ಪ್ರತಿಯೊಬ್ಬ ಪ್ರಜೆಯೂ ವಿದ್ಯಾವಂತನಾಗಬೇಕು. ಅದರಲ್ಲೂ ನಮ್ಮ ಸ್ಪೆಷಲ್ ನಮ್ಮ ದೇಶದಲ್ಲಿ ವಿದ್ಯಾವಂತಿಕೆ ಅನ್ನೋದೇ ಅರ್ಥನೇ ಬೇರೆ. ಇವತ್ತಿನ ಎಜುಕೇಷನ್ ಸಿಸ್ಟಮ್ಗೂ ನಮ್ಮ ಭಾರತೀಯ ವಿದ್ಯೆಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಭಾರತದ ಎಜುಕೇಷನ್ ಸಿಸ್ಟಮ್ ಇದ್ದಿದ್ದೇ ಬೇರೆ. ಅವನು ಯಾರೋ ಬಂದ ಏನೋ ಒಂದು ಹೇಳ್ದ ಅದನ್ನೇ ನಂಬ್ಕೊಂಡ. ಹೆಂಗೆ ಅಂದರೆ ನಮ್ಮೇಲೆ ನಮಗೆ ಅಸಹ್ಯ ಹುಟ್ಟೋ ಥರ ಮಾಡ್ಬಿಟ್ರು, ಸುಳ್ಳು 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 ಹಿಸ್ಟ್ರಿಗಳು ಬರ್ಕೊಟ್ಬಿಟ್ಟು ನಮ್ಮ ವ್ಯವಸ್ಥೆ ಬಗ್ಗೆ ನಮಗೆ ಅಸಹ್ಯ ಬರಬೇಕು. ಹಿಂದೂಗಳು ಅಂತ ಹೇಳ್ಕೊಳಕ್ಕೆ ಅಥವಾ ಸನಾತನ ಧರ್ಮದವರು ನಾವು ಭಾರತದವರು ಅಂತ ಹೇಳ್ಕೊಳಕ್ಕೆ ಅಸಹ್ಯ ಬರ್ತಾರೆ. ಯಾರು ಮಾಡ್ತಾರೆ ಸ್ವಾಮಿ? ಯಾರು ಮಾಡಲಿಲ್ಲ ಸ್ವಾಮಿ. ನೀವು ಮಾಡಿಸ್ಕೊಂಡ್ರೆ ನೀವು ಅಷ್ಟು ವೀಕ್ ಇದ್ರಿ, ನಿಮಗೆ ನಾಲೆಡ್ಜ್ ಇರಲಿಲ್ಲ, ನೀವು ಯಾರು ಓದ್ತಾ ಇರಲಿಲ್ಲ. ಯಾವುದೋ ಒಂದು ಮೋಹಕ್ಕೋ ಯಾವುದೋ ಒಂದು ಆಮಿಷಕ್ಕೋ ಬಲಿಯಾಗಿ ನಿಮ್ಮನ್ನು ನೀವೇ ಮಾರ್ಕೊಂಡ್ರಿ ಸ್ವಾಮಿ. ನೀವು ತಪ್ಪುಗಳು ಮಾಡಿಬಿಟ್ಟು ಆ ಬ್ರಿಟಿಷ್ ಅವ್ರನ್ನ ಆ ಇವ್ರನ್ನ ಏನು ಸಿಗುತ್ತೆ? ಏನು ಸಿಕ್ಕಲ್ಲ. ಅವತ್ತು ಬ್ರಿಟಿಷ್ ಅವರು ನಮ್ಮ ಸಂಗೊಳ್ಳಿ ರಾಯಣ್ಣನಂಥ ಮಹಾನ್ ಪುರುಷನ ನೇಣು ಹಾಕ್ಬೇಕಾದ್ರೆ ಲಕ್ಷಾಂತರ ಜನ ನೋಡ್ಕೊಂಡು ನಿಂತಿದ್ರಲ್ಲ ಸ್ವಾಮಿ. ಅಷ್ಟೋ ಜನ ದಂಗೆ ಎದ್ದಿದ್ರೆ ಏನು ಕಿತ್ಕೊಳಕ್ ಆಯ್ತಿತ್ತು ಸ್ವಾಮಿ ಆ ಬ್ರಿಟಿಷ್ನವರು? ಅದರ ಅರ್ಥ ಏನು ಗೊತ್ತಾ? ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಜಾತಿ ಕಿತ್ತಾಟ. ಈ ಜಾತಿ ಪದ್ಧತಿ ತಂದಿರೋರೇ ದೊಡ್ಡ ಕಳ್ಳರವರು, ಅವ್ರದ್ದೇನೋ ಬೇಳೆ ಬೇಯಿಸ್ಕೊಳಕ್ ತಂದರು. ನೀವು ಇನ್ನೂ ಅದನ್ನೇ ಇಟ್ಕೊಂಡಿದ್ದೀರಿ. ಎಲ್ಲಿ ಸ್ವಾಮಿ ಪ್ರೈವೇಟ್ ಆಫೀಸಲ್ಲಿ, ಪ್ರೈವೇಟ್ ಕಂಪ್ನಿಯಲ್ಲಿ ಜಾತಿ ಪದ್ಧತಿ ಎಲ್ಲೈತೆ ಸ್ವಾಮಿ? ಗೌರ್ಮೆಂಟಲ್ಲಿ ಇರೋದು. ಗೌರ್ಮೆಂಟ್ ಆಡಳಿತ ವ್ಯವಸ್ಥೆಯಲ್ಲೇ ಜಾತಿ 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 ಅಂತ ಸಾಯ್ತಾವ್ರ ಜನ. ಹೊರಗಡೆ ಅದಿಲ್ಲ ಸ್ವಾಮಿ. ಯಾವ ದೇಶದಲ್ಲಿ ಗೌರ್ಮೆಂಟಲ್ಲಿ ಜಾತಿ ಪದ್ಧತಿ ಐತೆ ನೋಡಿ ಸ್ವಾಮಿ, ನಮ್ಮ ದೇಶದಲ್ಲಿ ಐತೆ. ಹೆಸ್ರಿಗೆ ಹೇಳ್ತೀರಿ ನೀವು, 78 ವರ್ಷ ಆಯಿತು ಸ್ವಾತಂತ್ರ್ಯ. ಎಲ್ಲೈತೆ ಸ್ವಾಮಿ ಸ್ವಾತಂತ್ರ್ಯ? ಹಾಂ, ಇಲ್ಲ. ಈಗ ಆಮೇಲೆ ಇನ್ನೊಬ್ರು ಕೆಲವೊಬ್ಬರು ಹೇಳ್ಕೊಂತಾರಲ್ಲ, ಈ ಲೆಫ್ಟಿಸ್ಟ್ ಮೈಂಡ್ಸೆಟ್ ಇರೋರು, ಅವತ್ತು ಆ ಗಾಂಧೀಜಿಯವರು ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಮತ್ತು ಬೇರೆಯವ್ರು ಯಾರಿಗೂ ಕೊಡಲಿಲ್ಲ, ಜವಾಹರ್ಲಾಲ್ ನೆಹರುಗೆ ಕೊಟ್ಟರು. ಯಾಕೆ ಕೊಟ್ಟರು ಅಂದರೆ ಇದೇ ನಮ್ಮ ದೇಶ ಮತ್ತು ಇದೇ ಜಾತಿ ಪದ್ಧತಿಲಿ ನಲ್ಗೋಗ್ಬಿಡುತ್ತೆ ಅಂತ. ಸ್ವಾಮಿ ಆಯಿತು, ಜವಾಹರ್ಲಾಲ್ ಈಗೇನು ಹಂಗಾರೆ ಎಲ್ಲ ಏನು ಜಾತಿ ಪದ್ಧತಿ ಹೊಟ್ಟೋಗಿದೆ? ಜವಾಹರ್ಲಾಲ್ ನೆಹರು ಎಲ್ಲ ಜಾತಿ ಪದ್ಧತಿ ತೆಗೆದುಬಿಟ್ರ? ಜಾತ್ಯತೀತ ಅಂತಾರಲ್ಲ, ಎಲ್ಲಿ ಜಾತ್ಯತೀತ ಎಲ್ಲೈತೆ ಸ್ವಾಮಿ? ಸರ್ಕಾರದಲ್ಲಿ ಐತಲ್ಲ ಸ್ವಾಮಿ ಜಾತಿ. ಇನ್ನೂ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಅವರ ಮನೆಯವರು ಶೋಕಿ ಮಾಡೋಕ್ಕವರು ಅಲ್ವಾ? ಎಲ್ಲಿ ಹೋಯ್ತು ನೋಡ್ರಿ, ಮತ್ತೆ ಎಲ್ಲಿ ಬಂತು ಈಗ ಅವ್ರು ಮಾಡಿದ ಪರ್ಪಸ್? ನಾನು ಕೇಳಿದ ಕೆಲವೊಂದು ಬುಕ್ಸಲ್ಲಿ ಕೆಲವೊಂದು ಕಡೆ ನಾನು ನೋಡಿದ್ದು ಕೇಳಿಸ್ಕೊಂಡಿರೋ ಮಟ್ಟಕ್ಕೆ ಹಂಗೆ ಹೇಳ್ತಾರೆ ಕೆಲವರು, ಆ ಒಂದು ದೇಶ ಮತ್ತೆ ಕೂಪಕ್ಕೆ ಹೋಗ್ಬಿಡುತ್ತೆ. ಅವತ್ತು ಜಾತಿ ಪದ್ಧತಿ ಇದ್ರೂ ಈ ಥರ ಕೊಲೆ ಸುಲುಗೆ, ಧರ್ಮ ಧರ್ಮದ ಬಗ್ಗೆ ಧರ್ಮ ಧರ್ಮದ ಮರಿದ ನಡುವೆ ಇದು ಇರಲಿಲ್ಲ. ಬೇರೆ ಥರ ವ್ಯವಸ್ಥೆ ಇತ್ತು ಅವತ್ತು. ಯಾರನ್ನೂ ಯಾರು ಕೊಲೆ ಮಾಡ್ತಾ ಇರಲಿಲ್ಲ. ವೀಕ್ ಇರೋನು, ಜಿಂಕೆ ಥರ ಇರೋನು, ಅವನ ಕೈಲಿ ತಪ್ಪಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಹುಲಿ ಬೈಕ್ ಸಿಹಾಕೊಂಡು ಸತ್ತಿದ್ದ ಅಷ್ಟೆ. ಇವತ್ತೇನು ನಡೀತಿದೆ ಇವತ್ತು? ಇವತ್ತು ಏನೂ ಇಲ್ಲ ಪರಿಸ್ಥಿತಿ ಮನುಷ್ಯಂಗೆ.
ಲಾ ಆಫ್ ನೇಚರ್ ಹಂಗೆ ವರ್ಕ್ ಆಗೋದು ಸ್ವಾಮಿ. ಲಾ ಆಫ್ ನೇಚರು ಯಾವತ್ತೂ ನೀನು ಯಾವ ಜಾತಿ, ನೀನು ಯಾಕೆ ಕೂಲಿ ಕೆಲಸ ಮಾಡ್ತಾ ಇದೀಯಾ, ನೀನು ಯಾಕೆ ಅಲ್ಲಿ ರೋಡ್ ಸೈಡಲ್ಲಿ ಕಸ ಎತ್ತುತ್ತಾ ಇದೀಯಾ ಅಂತ ಕೇಳೋ ಸ್ವಾಮಿ, ಅದು ನಿನ್ನ ಕರ್ಮ. ನೀನು ಓದಲಿಲ್ಲ, ನೀನು ಬುದ್ಧಿವಂತ ಆಗಿಲ್ಲ, ನೀನು ಅನುಭವಿಸ್ತಾ ಇದೀಯಾ. ಅದಕ್ಕೆ ನೀನು ಫೀಲ್ ಮಾಡ್ಕೊಂಡ್ರೆ ಏನು ಉಪಯೋಗ ಇಲ್ಲ. ನೀನು ಅದಕ್ಕೆ ಯಾಕೆ, ನಾನು ಯಾಕೆ ಇವತ್ತು ಈ ಪರಿಸ್ಥಿತಿ ಬಂದಿದ್ದೀನಿ, ಅದು ಏನು ಹಿಂದೆ ಏನು ಮುಂದೆ ಏನು ತಿಳ್ಕೊಳಕ್ಕೆ ಯಾವನು ಅವ್ನಿಗೆ ಅಷ್ಟು ಓಪನೆಸ್ ಇರೋರು. ಯಾಕೆಂದ್ರೆ ಅವ್ನು ಹಿಂದಿನ ಜನ್ಮದಲ್ಲಿ ಅದೇನು ಕರ್ಮ ಮಾಡಿರ್ತಾನೆ ಏನೋ, ಅದ್ರ ಕರ್ಮದ ಫಲ ಇಲ್ಲಿ ಅನುಭವಿಸ್ತಾ ಇರ್ತಾನೆ. ಇಲ್ಲ ಮತ್ತೆ ಈಗ ಆ ಥರ ಹೋಗಿದ್ರೆ ಇರೋರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳೇ ಆಗ್ಬೇಕಾಯ್ತು. ಹಂಗಾಗಿ the law of nature ಯಾವತ್ತೂ ಜಾತಿಗಳು ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಲಾ ಆಫ್ ನೇಚರ್ ಯಾವತ್ತೂ ನೀವು ದೇಶಗಳು ಮಾಡ್ಕೊಂಡು ಹೊಡೆದಾಡಿ ಅಂತ ಹೇಳಿಲ್ಲ. ಲಾ ಆಫ್ ನೇಚರು ನೀವು ಅವ್ರ ಮೇಲೆ ಇವ್ರು ಬಾಂಬ್ ಹಾಕಿ, ನಿಮ್ಮ ಮೇಲೆ ಅವ್ರು ಬಾಂಬ್ ಹಾಕಿ ಅಂತ ಹೇಳಿಲ್ಲ. ಲಾ ಆಫ್ ನೇಚರು ಮರ ಕಡೀರಿ, ಎಲ್ಲ ನಾಶ ಮಾಡಿ ಅಂತ ಹೇಳಿಲ್ಲ. ನಿಮ್ಮನ್ನ ನಾಶವನ್ನು ನೀವೇ ಅಂದ್ರೆ ನಮ್ಮ ನಾಶ ನಾವೇ ಮಾಡ್ಕೊತಾ ಇರೋದು. ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಈಗ ಒಂದು ಒಳ್ಳೆ ದೊಡ್ಡ ಆಲದ ಮರದಲ್ಲಿ ತುದಿ ಕೊಂಬೆ ಮೇಲೆ ಕೂತಿದ್ದೀವಿ ನಾವು. ಮನುಷ್ಯ ಈಗ ಒಂದು ಆಲದ ಮರ ಅಥವಾ ಒಂದು ವೃಕ್ಷ ಅಂತ ತಗೊಂಡ್ರೆ ನಾವು ಆ ವೃಕ್ಷದ ತುದಿ ತುತ್ತ ತುದಿಯೇ ಮನುಷ್ಯ. ಯಾಕೆಂದ್ರೆ ಎವಲ್ಯೂಷನ್ ಹಂಗೆ ಒಂದು ಮರ ಅಂತ ತಗೊಂಡಾಗ ಆ ತುದಿಲಿ ಕುತ್ಕೊಂಡ್ಬಿಟ್ಟು ಅವನೇ ಈಗ ಅದ್ರ ಕೆಳಗಡೆ ಇವೆಲ್ಲ ಕಡೆಯಿಂದ ಕಡ್ದಂಗೆ ಏನಾಗುತ್ತೆ, ಅವನೇ ಕೆಳಗೆ ಬೀಳೋದು ಫಸ್ಟು. ಲಾ ಆಫ್ ನೇಚರಲ್ಲಿ ಫಸ್ಟು ಸಫರ್ ಪಡೋ, ಫಸ್ಟು ಕಷ್ಟಪಡೋ, ಫಸ್ಟು ಪನಿಷ್ಮೆಂಟು ತಗೊಳ್ಳೋ ಮೊದಲನೇ ಪ್ರಾಣಿ ಮಾನವ. ಇದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ವಯನಾಡು ನೋಡ್ರಿ. ಒಂದು ಆ ವಿಡಿಯೋ ನೋಡ್ತಾ ಇದ್ದೆ, ಒಂದು ಯಾವುದೋ ಒಂದು ನಾಯಿ ಮರಿ ಮತ್ತು ಈ ಆಗ್ತಾನೆ ಒಂದು ಚಿಕ್ಕ ನಾಯಿ ಮರಿಗಳು, ಒಂದು ಅವ್ವ ನಾಯಿ, ತಾಯಿ ನಾಯಿ. ಏನು ಸ್ವಾಮಿ ಅದು, ಅದು ನೋಡ್ಬಿಟ್ಟು ನನಗೆ ಏನು ನೇಚರ್ದು ಎಷ್ಟು ಪವರಪ್ಪ, ಏನೂ ಅರಿಯೋದು ಆಗ್ತಾನೆ ಹುಟ್ಟಿರೋ ನಾಯಿ ಮರಿಗಳು ಆ ಒಂದು ಇಷ್ಟು ಲ್ಯಾಂಡ್ ಸ್ಲೈಡಲ್ಲಿ ಬದುಕೊಂಡವೆ. ಅದರ ತಾಯಿ ಕತ್ಗಂಟ ಮಣ್ಣು ಮುಚ್ಕೊಂಡ್ಬಿಡೋದೆ, ಬಟ್ ಸತ್ತಿಲ್ಲ ನೋಡ್ರಿ. ಯಾರು ಪಾಪ 4 ಜನ ಮನುಷ್ಯರು ಹೋಗಿ ಗುದ್ಲಿಲಿ ತೆಗ್ದು ಬಿಡಿಸಿ ನಾಯಿ ಮರಿ 2 ಮರಿನ ಮತ್ತು ನಾಯಿನ ಒಂದು ಮಾಡಿದ್ರು ನೋಡ್ರಿ. ನೇಚರ್ ಹೆಂಗೆ, ನೇಚರ್ಗೆ ಇದೇ ಇಂಟೆಲಿಜೆನ್ಸ್ ಹೆಂಗೆ ಅಂದ್ರೆ ಹೇಳ್ತೀನಿ ನೋಡಿ. ಇದೇ ಭೂಮಿ ಮೇಲೆ ಬೆಳೆಯೋ ಹುಲ್ಲು, ಸೊಪ್ಪು, ಕಡ್ಡಿ, ಕಸ ತಿನ್ಕೊಂಡು ಬೆಳೆಯೋ ಕೋಳಿಯನ್ನು ಮನುಷ್ಯ ತಿಂತಾನೆ. ಸೊ ಕೋಳಿಗೆ ಬರೋ ಇಂಟೆಲಿಜೆನ್ಸು ಭೂಮಿಯಿಂದ ಕೋಳಿಗೆ, ಕೋಳಿಯಿಂದ ಮನುಷ್ಯಂಗೆ. ಸೊ ಮನುಷ್ಯ ಆ ಕೋಳಿ ತಿಂದಿರೋ ಮನುಷ್ಯ ನಾನು ದೊಡ್ಡ ಇಂಟೆಲಿಜೆಂಟ್ ಅಂದ್ಕೊಂಡ್ರೆ, ಕೋಳಿ ತಿಂದಿದ್ದ ಮಣ್ಣು, ಆ ಮಣ್ಣಲ್ಲಿ ಬೆಳೆದಿದ್ದ ಹುಳ ಉಪ್ಪಟೆಗಳು ಅವಕ್ಕೆ ಎಷ್ಟು ಇಂಟೆಲಿಜೆನ್ಸ್ ಇರಬಾರ್ದು, ಇರುತ್ತೋ ಇಲ್ವಾ? ಹಂಗೆ ಭೂಮಿ ತಾಯಿ ನೇಚರ್ ಅವಳು ನಮ್ಗೆಲ್ಲರಿಗಿಂತ ಬುದ್ಧಿವಂತೆ. ಅವಳು ಗೊತ್ತು ಎಲ್ಲೆಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಇಡಬೇಕು ಬುತ್ತಿ, ಎಲ್ಲೆಲ್ಲಿ ಯಾವ್ಯಾವ ಯಾವಾಗ ಏನೇನು ಮಾಡಬೇಕು ಅಂತ ಅವಳು ಗೊತ್ತು. ಹಂಗಾಗಿ ನಿಮ್ಮ ಹುಟ್ಸದ ಅಪ್ಪ ಅಮ್ಮಂಗೆ ಬೆಲೆ ಕೊಡ್ತಿರೋ ಬಿಡ್ತಿರೋ, ನಿಮಗೆ ಪಾಠ ಹೇಳ್ಕೊಟ್ಟ ಗುರುಗಳಿಗೆ ಬೆಲೆ ಕೊಡ್ತಿರೋ ಬಿಡ್ತಿರೋ, ನಿಮ್ಮ ಹೆಂಡತಿ ಮಕ್ಳಿಗೆ ಬೆಲೆ ಕೊಡ್ತಿರೋ ಬಿಡ್ತಿರೋ, ನೀವು ಮೂರೊತ್ತು ತಿಂತಾ ಇರೋ ಅನ್ನ, ನೀವು ಕುಡಿತಾ ಇರೋ ನೀರು, ನೀವು ಉಸಿರಾಡ್ತಾ ಇರೋ ಗಾಳಿ, ಇವೆಲ್ಲ ನಮಗೆ ಪ್ರಕೃತಿ ಮಾತೆಯಿಂದ ಪುಕ್ಷಟ್ಟೆ ಬಂದಿರೋದು. ಯಾತಕ್ಕೂ ನಾವು ಕಾಸು ಕೊಡ್ತಾ ಇಲ್ಲ. ಅವಳೇನಾರ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ವಯನಾಡ್ ಐತಲ್ಲ ಅದು, ಅದೇನು ಅಲ್ಲ, ಅದು ಜಸ್ಟ್ 0001. ಅವಳೇನಾರ ಸ್ಟಾರ್ಟ್ ಮಾಡಿದ್ರೆ ಚಾರ್ಜ್ ಮಾಡೋಕ್ಕೆ ಆ ದುಡ್ಡನ್ನು ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ. ತಿಳ್ಕೊಳ್ಳಿ, ತಿಳ್ಕೊಳ್ಳಿ. ಲಾ ಆಫ್ ನೇಚರ್ ಬಗ್ಗೆ ತಿಳ್ಕೊಳ್ಳಿ, ಲಾ ಆಫ್ ಕರ್ಮ ತಿಳ್ಕೊಳ್ಳಿ, ಲಾ ಆಫ್ ಧರ್ಮ ತಿಳ್ಕೊಳ್ಳಿ, ಪರಮ ಸತ್ಯದ ಬಗ್ಗೆ ತಿಳ್ಕೊಳ್ಳಿ. ನಮ್ಮ ಭಗವಾನ್ ಮಹಾ ಸಿದ್ಧಾರ್ಥ ಗೌತಮ ಮಹಾನ್ ಪುರುಷ, ಅವರು ಪಿನ್ ಟು ಪಿನ್ ಪ್ರತಿಯೊಂದು ವಿಷಯಗಳನ್ನು ಹೇಳಿದ್ದಾರೆ. ಅವರ ಟೀಚಿಂಗ್ಸ್ಗಳ ಬಗ್ಗೆ ಓದಿ. ಅದ್ರ ಬಿಟ್ಟರೆ ನಮ್ಮ ಭಾರತೀಯ ಪರಂಪರೆಯ ವೇದ ಉಪನಿಷತ್ತುಗಳಲ್ಲಿ ಋಗ್ವೇದ, ಅದರಲ್ಲಿ ತುಂಬ ಪ್ರತಿಯೊಬ್ಬರು ಓದ್ಬೋದು ಅಂತ ಅದು ಅದರಲ್ಲಿದೆ. ತಿಳ್ಕೊಳ್ಳಿ, ಅದ್ರ ಸಾರ ತಿಳ್ಕೊಳ್ಳಿ. ಇನ್ನೂ ಅದ್ರ ಬಗ್ಗೆ ನಿಮ್ಗೆ ತಿಳ್ಕೊಬೇಕು ಅಂದರೆ ಯೂಟ್ಯೂಬ್ಗಳಲ್ಲಿ ವೇದಾಸ್ ಫಾರ್ ಆಲ್ ಅಂತ ನಮ್ಮ ಅಮೃತ ವರ್ಷಿಣಿ ಅಂತ ಒಬ್ಬರು ಅಕ್ಕ ಇದ್ದಾರೆ, ಮತ್ತು ಉಮೇಶ್ ಹೆಗಡೆ ಅಂತ ಒಬ್ಬರು ಅಣ್ಣವರಿದ್ದಾರೆ. ಅವ್ರದ್ದೊಂದು ತಂಡ, ನಮ್ಮ ಸುಧಾಕರ್ ಶರ್ಮಾಜಿ ಅಂತ ನಮ್ಮ ಅವರು ಈಗ ದೈವಾನಿಧರಾಗಿದ್ದಾರೆ ಅವರು. ಮತ್ತು ಅವರೊಂಥರ ಬ್ರಹ್ಮಜ್ಞಾನದಲ್ಲಿ ಅವ್ರು ಮಾಸ್ಟರ್ ಆಗಿದ್ದಂಥವ್ರು ಅವರು. ಹಾಗಾಗಿ ಅವರು ಪೂರ್ತಿಯನ್ನು ಅರದಿ ಕುಡ್ದಿದ್ರು ವೇದಗಳನ್ನ. ಅವರ ಒಂದು ತಂಡದಿಂದ ಇವಾಗ ನಡೀತದೆ. ಅವ್ರ ವೀಡಿಯೋಸ್ ಇದೆ, ವೇದಾಸ್ ಫಾರ್ ಆಲ್ ಅಂತ ಒಂದಿದೆ, ಮತ್ತು ತುಂಬ ವೀಡಿಯೋಸ್ ಇದೆ. ತುಂಬ ಸುಧಾಕರ್ ಶರ್ಮಾ ಅಂತ ಹೊಡೀರಿ ನೀವು ಯೂಟ್ಯೂಬಲ್ಲಿ, ಅವ್ರು ಸಿಗ್ತಾರೆ. ಅಮೃತ ವರ್ಷಿಣಿ ಅಕ್ಕ ಅಂತ ಹೊಡೀರಿ, ಅವ್ರು ಸಿಗ್ತಾರೆ. ಇವರವೆಲ್ಲ ತುಂಬ ವೀಡಿಯೋಸ್ ಇದೆ ಇವ್ರ ಬಗ್ಗೆ, ಅದು ಓದಿ ಅವ್ರ ವೀಡಿಯೋಸ್ ನೋಡಿ ಅದರಲ್ಲಿ ಕೆಲವೊಂದಷ್ಟು ಅಳವಡಿಸ್ಕೊಬೇಕು ನೀವು. ಸುಮ್ಮನೆ ನೋಡ್ಬಿಟ್ಟು ಹಿಂಗೆ ಕಿವಿಲಿ ಕೇಳಿ ಕೇಳ್ಬಿಟ್ರೆ ಉಪಯೋಗ ಇಲ್ಲ. ಜೀವನದಲ್ಲಿ ಅಳವಡಿಸ್ಕೊಬೇಕು. ಜೀವನದಲ್ಲಿ ಶಾಂತಿ ಮನುಷ್ಯನಿಗೆ ಬೇಕಾಗಿರೋದು ಸ್ನೇಹಿತರೆ ಮೂರೇ ವಿಷಯ. ಒಂದು ಸಂತೋಷ. ಆ ಸಂತೋಷವನ್ನು ಮನುಷ್ಯ ಎಲ್ಲ ಒಳಗಡೆ ಹೊರಗಡೆ ಹುಡುಕ್ತವನೆ. ಆ ಸಂತೋಷ ಹೊರಗಡೆ ಎಲ್ಲೂ ಇಲ್ಲ, ಅವನ ಒಳಗಡೆ ಇದೆ. ಎಷ್ಟೇ ಮ್ಯಾನ್ಷನ್ನು, ಕಾರು, ಬಸ್ಸು ಏನು ತೊಗೊಂಡ್ರು ನಿಮ್ಗೆ ಆ ಸಂತೋಷ ಸಿಗಲ್ಲ, ಒಳಗಡೆ ಇದೆ. ನೆಮ್ಮದಿ ಅದು ಒಳಗೆ ಇದೆ, ಅವ್ನು ಒಳಗೆ ಹುಡ್ಕೊಬೇಕಂತ ಆಯಿತಾ. ಮೂರನೇದು ನಿದ್ದೆ, ಅದು ಅವನ ಒಳಗೆ ಐತೆ. ಆಮೇಲೆ ಊಟ. ಇವತ್ತಿನ ಕಲಿಗಾಲಕ್ಕೆ ಇವತ್ತಿನ ಪರಿಸ್ಥಿತಿಗೆ ನಾನು ನೋಡಿದ ಮಟ್ಟಿಗೆ ಸರ್ಕಾರದವರೇ ಪುಕ್ಷಟೆ ಅಕ್ಕಿ ಬೇಳೆ ಎಲ್ಲ ಕೊಡ್ತಾ ಇರೋದ್ರಿಂದ ಊಟಕ್ಕೆ ಯಾರಿಗೂ ತೊಂದರೆ ಇಲ್ಲ. ಈ ಕಾಲದಲ್ಲೂ ಊಟಕ್ಕೂ ತೊಂದರೆ ಪಡ್ತಾವ್ರೆ ಅಂದರೆ ಅವರು ಸಹಾಯ ಮಾಡಲೇಬೇಕು ಎಲ್ಲರೂ. ನೀವು ಮಾಡಿರಿ. ಹಂಗೂ ಅವ್ನು ಕಷ್ಟಪಡ್ತಾವನೆ ಅಂದರೆ ಅವನ ಕರ್ಮ ಅವ್ನು ಅನುಭವಿಸ್ತಾವನೆ ಅಂತ. ಹಂಗಂತ ನೀವು ಅವ್ನು ಬಿಟ್ಬಿಡಿ ಅಂತಲ್ಲ, ನಾವು ಅವ್ರಿಗೆ ಸಹಾಯ ನಮ್ಮ ಕೈಲಾದಷ್ಟು ನಾವು ಮಾಡಬೇಕಾಗತ್ತೆ. ಅದು ಮಾನವೀಯತೆ. ಹಂಗಾಗಿ ಈ ಏನಿದೆ ವ್ಯವಸ್ಥೆ, ನಮ್ಮ ಈ ರಾಜಕೀಯ ವ್ಯವಸ್ಥೆ ಆಗ್ಬೋದು, ಈ ನಮ್ಮ ಇಂಟರ್ನ್ಯಾಷ್ನಲ್ ವ್ಯವಸ್ಥೆ, ಇವ್ಯಾವು ಶಾಶ್ವತ, ಇವ್ಯಾವ ಉಳಿಯಲ್ಲ ಆಮೇಲೆ ಜಾಸ್ತಿ ದಿನ ಇವೆಲ್ಲ. ಇವಕ್ಕೆಲ್ಲ ಒಂದು ಎಂಡ್ ಅಂತ ಬರುತ್ತೆ. ಇನ್ನು ನಿಮಗೆ ಗೊತ್ತಿರಬೇಕು, ಏನೊಂದು 70-80 ವರ್ಷದ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಎಲ್ಲಿತ್ತು ಸ್ವಾಮಿ? ಮೈಸೂರು ಸಂಸ್ಥಾನ. ನಮ್ಮ ಒಡೆಯರ್ಗಳು ಆಳ್ತಾ ಇದ್ದಂಥ ಧರ್ಮಾಂಧ್ರರು, ಧರ್ಮಾತ್ಮರು ನಮ್ಮ ರಾಜ್ಯವನ್ನು ಆಳಿ ಏಷ್ಯಾದಲ್ಲೇ ನಮ್ಮ ಫಸ್ಟು ಮೊದಲ ಬಾರಿಗೆ ಕರೆಂಟನ್ನು ನಮ್ಮ KR market, Bengaluru KR ಮಾರ್ಕೆಟಿಗೆ ತಂದಿರೋಂಥವ್ರು. ಅಂಥ ಧರ್ಮಾತ್ಮರುಗಳು ಆಳದಂಥ ಭೂಮಿಲಿ ಹುಟ್ಟಿರೋರು ನಾವು ಕನ್ನಡಿಗರು. ತಿಳ್ಕೊಳ್ಳಿ, ತಿಳಿದು ಬದುಕಿ. ಆಮೇಲೆ ಮನುಷ್ಯ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೂ ಅವನು ಸಾಯಲೇಬೇಕು, ತಿಳ್ಕೊಳ್ಳಿ ಅದನ್ನು. ಸಾವು ಖಚಿತ, ಹುಟ್ಟು ಉಚಿತ. ಬಟ್ ಉಚಿತ ಅಂದರೆ ಪುಕ್ಷಟೆ ಅಲ್ಲ. ನಿಮ್ಮ ಹುಟ್ಟು ನಿಮ್ಮ ಹೋದ ಜನ್ಮದ ಕರ್ಮಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಹುಟ್ಟು ಉಚಿತ ಅಲ್ಲ. ನೀವು ಸಂಪಾದನೆ ಮಾಡಬೇಕು. ನೀವು ಈ ಜನ್ಮದಲ್ಲಿ ಏನು ಸಂಪಾದನೆ ಮಾಡ್ತೀರಿ, ದುಡ್ಡಲ್ಲ, ಪಾಪ ಪುಣ್ಯದ ಸಂಪಾದನೆಯ ಲೆಕ್ಕಾಚಾರದ ಮೇಲೆ ನಿಮ್ಮ ಮುಂದಿನ ಜನ್ಮ ಡಿಸೈಡ್ ಆಗುತ್ತದೆ. ಹಾಗಾಗಿ ಮನುಷ್ಯರಾಗಿ ಹುಟ್ಟಿ ಮನುಷ್ಯರಾಗಿ ಸಾಯುವ ಸತತ ಪ್ರಯತ್ನವನ್ನು ಮಾಡಬೇಕು. ಈ ಪ್ರಯತ್ನದೊಳಗೆ ನಮ್ಮ ಸಂಸಾರ ಸಾಗರವನ್ನು ಈಜಿ ದಾಟಬೇಕಾಗುತ್ತದೆ. ವಂದನೆಗಳು.